ಆಯ್ತಾ? ಮೊಬೈಲ್ ಬೇಕಾ ಇದು ಬೇಕಾ? ಇದಾ? ನಿಜ?
ನಿಜ.
ಮೊಬೈಲ್ ನೋಡ್ತೀಯಾ? ಅವಳಂತ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ದಾಳಲ್ವಾ ಚಿನ್ನಿ? ಹ್ಮ್ ತೆಗೆಲ್ಲ.
ಹಲೋ ಗೈಸ್, ಇವತ್ತು ನಾವು ಬೇರೆ ವಿಡಿಯೋ ಮಾಡ್ತಿದ್ದೀವಿ. ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಿದ್ದೀವಿ ಗೊತ್ತಾ ನಿಮಗೆ ಫ್ರೆಂಡ್ಸ್?
ಸೊ ಗೈಸ್, ಇವಳು ಬೆಳಿಗ್ಗೆಯಿಂದ ಮೊಬೈಲ್ ನೋಡ್ತಾ ಇದ್ಲು. ಆಲ್ಮೋಸ್ಟ್ ಎಲ್ಲರೂ ಮನೆಯಲ್ಲೂ ಇದೇ ಕತೆ ಆಗಿರುತ್ತೆ. ಸೊ ಅದಕ್ಕೆ ನಾನು ಏನು ಮಾಡೋದು ಏನು ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದೆ. ಸೊ ಪಾಪುನು ಮಲಗಿತ್ತು, ಅಂದರೆ ನನ್ನ ಎರಡನೇ ಮಗಳೂ ಮಲಗಿದ್ಲು. ಅದಕ್ಕೋಸ್ಕರ ಇವಳಿಗೆ ಸ್ವಲ್ಪ <laughs> ರೆಡಿ ಮಾಡಿಸಿದೀನಿ ನೋಡಿ. ಹ್ಯಾಂಡ್ನ ಡ್ರಾಯಿಂಗ್ ಮಾಡಿ ನೇಲ್ ಪಾಲಿಶ್ ಹಾಕ್ಬೇಕು ಇವತ್ತು. Okay, start, let start.
Start.
First game ನನ್ನ ಮಗಳ ಹತ್ರ. ನೀವು ನಿಮ್ಮ ಹ್ಯಾಂಡ್ ಆದ್ರೂ ಅವಳು ತುಂಬಾ ಪುಟ್ಟ ಕೈ ಇದೆ. ಸೊ ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ, ನಂದೇ ಜಸ್ಟ್ ಪ್ರಿಂಟ್ ಹಾಕ್ತೀನಿ ನೋಡಿ. ರಫ್ ಆಗಿ ಈ ತರ ಹ್ಯಾಂಡ್ ಡ್ರಾ ಮಾಡ್ಕೊಂಡ್ಬಿಟ್ಟು, ಸೊ ಇಲ್ಲಿ ಸುಮ್ಮನೆ ಇಲ್ಲಿವರೆಗೂ ಇಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ತಾ ಇದೀನಿ ಅವಳು ಪೇಂಟ್ ಮಾಡ್ಲಿ ಅಂತ. ನೀವು ಬೇಕಾದ್ರೆ ಕ್ರಯಾನ್ಸ್ ಯೂಸ್ ಮಾಡ್ಕೊಬೋದು. ಕ್ರಯಾನ್ಸ್ ಅಂದ್ರೆ ಏನಾಗುತ್ತೆ ಮಗುಗೆ ಅಂದ್ರೆ, ನಮ್ಮ ಮಗುಗೆ ಕ್ರಯಾನ್ಸ್ ಅಂದ್ರೆ ಅವಳಿಗೆ ಸ್ವಲ್ಪ ಡ್ರಾಯಿಂಗ್ ಮಾಡಿಸ್ತೀನಿ ಅಂದ್ಬಿಟ್ಟು ಇಂಟ್ರೆಸ್ಟ್ ಕಳ್ಕೊಂಡ್ಬಿಡ್ತಾಳೆ. ಸೊ ಅದಕ್ಕೋಸ್ಕರ ನಾನು ಈ ಮೆಥಡ್ನ ಯೂಸ್ ಮಾಡಿ ಒಂದು ವೇಸ್ಟ್ ನೇಲ್ ಪಾಲಿಶ್ ಇತ್ತು ಅದಕ್ಕೆ. ಇಲ್ಲಿ ಎಲ್ಲೆಳು ನೇಲ್ಸ್ ಇರೋದು ಇಷ್ಟು. ಹಾ, ಸ್ವಲ್ಪ ಸ್ವಲ್ಪ ತಗೋ. ಈ ಈ ತರ ಮಾಡೋದ್ರಿಂದ ಅವ್ರ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ ಫ್ರೆಂಡ್ಸ್, ಮತ್ತೆ ಅವ್ರಿಗೂ ಕ್ರಿಯೇಟಿವ್ನೆಸ್ ಕೂಡ ಬರುತ್ತೆ.
ಮಳೆಲ್ಲ ನೋಡ್ಕೊ.
ನೀವು ಈ ತರ ಏನಾದ್ರು ಮಾಡಿಸ್ಬೇಕು, ಆ ಥರ ಕ್ರಯಾನ್ಸ್ ಡ್ರಾಯಿಂಗ್ ನೋಡಿದ್ರೆ ಓಡೋಗ್ತಾರ ನಮ್ಮ ಮಕ್ಳಿಗೆ. ಒಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನೇಲ್ ನೋಡಿ ನೋಡಿ ಇವ್ಳು ಮಾಡೋದು.
ಮತ್ತೆ ಅಲ್ಲಿ
ಅದೇ ಅದ್ ಏನ್ ವೇಸ್ಟ್ ಆದ್ರೂ ಪರವಾಗಿಲ್ಲ ನೋಡಿ, ಇವಳು ನೇಲ್ಸ್ ಇಂದ ಆಚೆ ಹೋಗ್ಬಿಡ್ತು ಅಂತ ತೆಗ್ದೆ ನಾನು ನೈಟಿಗೆ ಹೊರ್ತಿದ್ದೆ. ಏನ್ ಆಗಲ್ಲ ಚಿನ್ನಿ, ಹ ನೀನ್ ಮಾಡು. ಇಷ್ಟ ಆಯ್ತಾ ನಿಂಗೆ ಈ ಗೇಮು?
ಹ್ಮ್ ಹ್ಮ್ ಹ್ಮ್
ಆ ಇದೇ ಗೇಮು, ಓಕೆನಾ?
ನೀನ್ ಇದಾಗ ಏನ್ ಹೇಳಿದ್ದು?
ಹಾ, ಇದೇ ಗೇಮ್ ಹೇಳಿದ್ ನಾನು. ಚೆನ್ನಾಗಿದ್ಯಾ? ಈ ಕಡೆ ಹೇಳು, ಚೆನ್ನಾಗಿದೆ.
ಚೆನ್ನಾಗಿದೆ.
ಇಷ್ಟ ಆಯ್ತಾ? ಮೊಬೈಲ್ ಬೇಕಾ ಇದು ಬೇಕಾ? ಇದಾ? ನಿಜ?
ನಿಜ.
ಮೊಬೈಲ್ ನೋಡ್ತೀಯಾ?
ಅವಳಿಗೆ ಮೊದ್ಲೇ ನೈಲ್ ಪಾಲಿಶ್ ಅಂದ್ರೆ ತುಂಬಾ ಇಷ್ಟ ಗೈಸ್.
ಅಮ್ಮ, ಇಲ್ಲೆಲ್ಲ
ಅವಳಿಗೆ ಮೊದ್ಲೇ ನೈಲ್ ಪೇಂಟ್ ಮಾಡೋದಂದ್ರೆ ಸಖತ್ ಇಷ್ಟ. ಅದೇ ಕ್ರಯನ್ಸ್ ಕೊಟ್ಟಿದ್ರೆ ಅವಳು ಏನು ಮಾಡ್ತಾ ಇರ್ಲಿಲ್ಲ. ಸೊ ನೆಕ್ಸ್ಟ್ ಗೇಮ್ ಏನ್ ಗೊತ್ತಾ ಗೈಸ್? ಬೇಳೆ. ಬೇಳೆ ತಗೊಂಡ್ ಏನ್ ಮಾಡ್ತೀನಿ ಅಂತ ನೋಡಿ ಇವಾಗ. ಚಿನ್ನು, ಅಲ್ಲೊಂದ್ ಬೌಲ್ ತಗೋ ಚಿನ್ನು. ಇದೇ ತಗೋ, ಇದ್ ತಗೋ, ಇದ್ ಪ್ಲೇಟ್ ತಗೋ. ಹ್ಮ್ ಬಾ. ಸೊ ಪ್ಲೇಟ್ಗೆ ಒಂದ್ ಸ್ವಲ್ಪ ಬೇಳೆ ಹಾಕೊಂತೀನಿ. ಹೆಸರು ಕಾಳು ಮತ್ತೆ ತೊಗರಿ ಬೇಳೆನ ಎರಡು ಮಿಕ್ಸ್ ಮಾಡಿದೀನಿ. ಚಿನ್ನಿ ಜಾಸ್ತಿ ಹಾಕೊಂಬೇಡ, ಇವಳೇ ಹಾಕೊಂತಿದ್ದಾಳೆ. ಇವಳಿಗೆ ಇನ್ನ ಏನ್ ಮಾಡ್ಬೇಕಿದ್ರಲ್ಲಿ ಅಂತ ಗೊತ್ತಿಲ್ಲ. ಸಾಕು ಸಾಕು ತಗೋ. ಇವಾಗ ಗೇಮ್ ಗೇಮ್ ಚಿನ್ನಿ, ಗೇಮ್ ಇದ್ರಲ್ಲಿ ನಡಿ ನಡಿ, ಗೇಮ್ ಆಡೋಣ ನಡಿ. ಇವಾಗ ನನ್ ಮಗಳು ಇದನ್ನ ಸಪ್ರೇಟ್ ಮಾಡ್ಬೇಕು. ಏನ್ ಹೇಳು ಚಿನ್ನಿ, ಹೆಂಗ್ ಸಪ್ರೇಟ್ ಮಾಡೋದು ನಿನಗ್ ಗೊತ್ತಾ? ವಾವ್. ಸೊ ಗ್ರೀನ್ ಕಲರ್ನ ಒಂದ್ ಕಡೆ ಇಡ್ಬೇಕು, ಮತ್ತೆ ಆ ಆರೆಂಜ್ ಎಲ್ಲೋ ಇದೆಯಲ್ವಾ ಅದನ್ನ ಒಂದ್ ಕಡೆ ಇಡ್ಬೇಕು ಚಿನ್ನು. ಓಕೆ ಓಕೆನಾ? ಹಾ, ಇವಾಗ ಗ್ರೀನ್ ಕಲರ್ ಈ ಕಡೆ ಇಡು, ಗ್ರೀನ್ ಕಲರ್. ಹಾ ಗೈಸ್, ಇಷ್ಟೊಂದ್ ಹಾಕ್ಬೇಡಿ ಪಾಪ, ಅವ್ರಿಗೆ ಬೋರ್ ಆಗಿ ಹೋಗುತ್ತೆ. ಸೊ ಸ್ವಲ್ಪ ಮಾತ್ರ ಹಾಕೊಳ್ಳಿ. ನಿಮ್ಗೆ ಏನಾದ್ರು ಟೈಮ್ ಇತ್ತು, ಅವ್ರು ತೀರಾ ತುಂಬಾ ನಿಮಗ್ ವರ್ಕ್ ಇತ್ತು, ಆಮೇಲೆ ಅವ್ರಿಗೆ ಬಿಡ್ತಾನೆ ಇಲ್ಲ ಏನು ಕೆಲ್ಸ ಮಾಡಕ್ಕೆ ಹಂಗಂತ ಅಂದ್ರೆ ಇಷ್ಟ ಹಾಕೊಡಿ. ನೀವು ಪಾತ್ರೆ ತೊಳೆಯೋಷ್ಟ್ರಲ್ಲಿ ಅಥವಾ ನಿಮ್ದೇನಾದ್ರೂ ವರ್ಕ್ ಮುಗಿಸ್ಕೊಳೋಷ್ಟ್ರಲ್ಲಿ ಇದನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಟಿರ್ತಾರೆ. ಸೊ that ಅವ್ರಿಗೆ ಏನಾದ್ರು ಹೇಳಿ ಇದು ಇದ್ ಮಾಡಿ ಮುಗ್ಸಿದ್ರೆ ನಿನ್ಗೆ ಏನಾದ್ರು ಕೊಡಿಸ್ತೀನಿ ಸಾಯಂಕಾಲ ಅಂತ. ನೋಡಿ, ಅವಳು ಅವಳಿಗೆ ಈ ತರದ್ದೆಲ್ಲ ನಾವು ಆಮ್, ಕೊಡೋದ್ರಿಂದ ಇವಳ್ಗಂತಾನೆ ಎಲ್ಲ ಎಲ್ಲ ಮಕ್ಳಿಗೂ ಕೂಡ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ. ನಾನು ಅವಳು ಸಪ್ರೇಟ್ ಮಾಡಿ ಇಟ್ಟಿದ್ಲು ಆಲ್ರೆಡಿ. ನನ್ನ ಪಾಪುಗೆ ಫೀಡ್ ಮಾಡಿ ಬರೋಷ್ಟ್ರಲ್ಲಿ ನಮ್ಮ ಮಮ್ಮಿ ಎಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಬಿಟ್ಟಿದ್ರು, ಬಟ್ ಆದ್ರೂ ತೋರಿಸ್ತಾ ಇದೀನಿ. ಇವಾಗ ಇನ್ನೊಂದು ಗೇಮ್ ಆಡೋಣ ಚಿನ್ನಿ, ಅದನ್ನ ಹಂಗೆ ವೇಸ್ಟ್ ಮಾಡಬಾರ್ದು. ಓಕೆ, ಸೊ ಇದು ಏನಪ್ಪಾ ಇದು ಈ ತರದ್ದು, ಇದು ಆಲ್ಮೋಸ್ಟ್ ಎಲ್ರ ಮನೆಯಲ್ಲೂ ಇರುತ್ತೆ. ಡೆಟಾಯಿಲ್ ಹ್ಯಾಂಡ್ ವಾಶ್ ಮತ್ತೆ ಕೋಲಿನ್ ಆಗಿರ್ಬೋದು, ಲೈಸಲ್ ಆಗಿರ್ಬೋದು. ಸೊ ಏನ್ ಮಾಡ್ತೀನಿ ಅಂತ ನೋಡಿ. ಫಸ್ಟ್ ಇದನ್ನ ಈ ತರ ಜೋಡಿಸ್ಕೊಂಡ್ಬಿಡೋಣ. ಚಿನ್ನು ಲೈನ್ ಆಗಿ ಜೋಡ್ಸು, ಇನ್ನು ತರ್ತೀನಿ. ಹಾ ಓಕೆ, ಇದನ್ನ ಯಾರು ನೋಡ್ಬೇಡಿ, ಇದನ್ನ ನೋಡ್ಬಿಟ್ರೆ ಅಷ್ಟೇ, ಆಮೇಲೆ ಫುಲ್ ಕಚ್ಚ ಪಿಚ್ಚಿ ಕಚ್ಚ ಪಿಚ್ಚಿ ಕಚ್ಚ ಪಿಚ್ಚಿ ಆಗೋಗ್ಬಿಟ್ಟಿದೆ. ಸೊ ಏನ್ ತಗೊಂತೀನಿ ಅಂತ ಅಂದ್ರೆ ಪೌಡರ್ ಡಬ್ಬ ತಗೊಂತೀನಿ. ಒಂದು ನನ್ನ ಚಿಕ್ಕ ಮಗಳದು, ಒಂದು ದೊಡ್ಡ ಮಗಳದು, ಎರಡಿದೆ. ಸೊ ಎರಡು ತಗೊಂತೀನಿ. ಆಮೇಲೆ ಇನ್ನೇನ್ ತಗೊಂಬಹುದು ಇನ್ನೇನ್ ತಗೊಬಹುದು ಗೈಸ್?
ಚಿನ್, ನೆಕ್ಸ್ಟ್ ಗೇಮ್ಗೆ ರೆಡಿನಾ? ಹಾ, ಇಲ್ಲಿ ನೋಡಿಲ್ಲಿ, ನೆಕ್ಸ್ಟ್ ಗೇಮ್ಗೆ ರೆಡಿನಾ?
ನೆಕ್ಸ್ಟ್ ಮಾಡಿ ಇವತ್ತು ಮೂರಿಂದ ಮಾಡ್ಬಿಟ್ಟು ಅದಕ್ಕೆ ನಾವು ಒಂದ್ ಸ್ವಲ್ಪ ಹೊತ್ತು ಅಲ್ಲಲ್ಲೇ ಇರ್ತೀವಿ, ಬನ್ನಿ ನೋಡೋಣ.
ತಗೋ. ಏನೇನೋ ಮಾತಾಡ್ತಾ ಇದ್ದಾಳೆ, ಅಯ್ಯೋ ದೇವ್ರೆ. ನೋಡಿ, ಅದು ಕುಕ್ಕರ್ದು ಇದು ಬರುತ್ತಲ್ವ, ಅದು ಕೊಟ್ಟಿದ್ದೀನಿ ಮಗಳಿಗೆ, ಸೊ that ಅವಳು ದೂರ ನಿಂತ್ಕೊಂಡು ಹಾಕ್ಬೇಕು. ಚಿನ್ನಿ ಹಂಗಲ್ಲ, ಕೊಡಿಲ್ ತೋರಿಸ್ತೀನಿ, ಕೊಡಿಲಿ, ಇಲ್ಲಿ ನೋಡಿಲಿ, ಇಲ್ಲಿ ಹಂಗಲ್ಲ, ಹ್ಞೂ ಹಂಗೆ ಹಂಗೇನೆ. ನೀನ್ ಇಲ್ಲಿಂದ ಇಲ್ಲಿ ನೋಡು, ಇಲ್ಲಿಂದ ಇಲ್ಲಿಂದ ನಿಂತ್ಕೊಂಡು ಹಿಂಗ್ ಹಾಕ್ಬೇಕು ಯಾವ್ದಕ್ಕಾದ್ರೂ. ಓಕೆ, ಹಾ ಬಿದ್ದೋದ್ರೆ ಪರವಾಗಿಲ್ಲ,
ಇದು ಹಾಕ್ಲಾ?
ದೂರ ದೂರ.
ಅದ್ ಮಾಡಕ್ಕೆ.
ಯೇ ಫೈನಲಿ. ಹಾ, ಇನ್ನೊಂದು ಇನ್ನೊಂದ್ಸಲಿ ಹಾಕು. ಕಿರ್ಚಬೇಡ ಚಿನ್ನಿ, ಪಾಪು ಪಚಂಡೈತೆ ಪ್ಲೀಸ್.
ಅಯ್ಯೋ.
ವಾವ್, ಓಕೆ, ಇನ್ನೊಂದ್ಸಲಿ ನೋಡಿ ಗೈಸ್, ಅವಳು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ. ನೀವು ಕೂಡ ಈ ಥರ ಟ್ರೈ ಮಾಡಿ. ಅಂದರೆ ಅವ್ರಿಗೆ ಎಂಗೇಜಿಂಗ್ ಆಗಿರುತ್ತೆ. ಆಮೇಲೆ ನೋಡಿ, ನಾನೇನು ಅವಳಿಗೆ ಆಟ ಆಡಿಸ್ಬೇಕಂತ ಆಟ ಆಡಿಸ್ತಾ ಇಲ್ಲ, ನೋಡಿ ಅವಳೇ ಆಟ ಆಡ್ಕೊತಾ ಇದ್ದಾಳೆ. ಸೊ ಈ ಥರ ಮಾಡೋದ್ರಿಂದ ಮನೇಲಿರೋ ಐಟಮ್ಸಲ್ಲೇ ಇರೋದು ಇರೋದು ಇರುತ್ತಲ್ಲ, ಆ ಥರ ಮಾಡೋದ್ರಿಂದ ನೀವು ನಿಮ್ಮ ಕೆಲಸಗಳನ್ನ ಮಾಡ್ಕೊಬೋದು. ಅವರು ಕೂಡ ಸೈಲೆಂಟಾಗಿ ಒಂದ್ ಕಡೆ ಇರ್ತಾರೆ, ಹಠ ಮಾಡಲ್ಲ, ಏನು ಮಾಡಲ್ಲ. ಇದೆಲ್ಲ indoor Games ನೀವು ಪ್ಲಾನ್ ಮಾಡಬೇಕು. ಔಟ್ಡೋರ್ Games ಕೂಡ ನಿಮಗೆ ಬೇಕು ಅಂತಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನೆಲ್ಲ ಪ್ಲಾನ್ ಮಾಡ್ಬೋದು ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ. ಆದಷ್ಟು ಮಾಮ್ಸ್ ಯಾರ್ಯಾರು ಇರ್ತಾರೆ ಅಮ್ಮಗಳು ಅವ್ರ ಹತ್ರ, ಸೊ that ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು, ಜಸ್ಟ್ ಶೇರ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಹಾಗೆ ಕಮೆಂಟ್ ಮಾಡ್ಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Bye.